ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಆ, ನಮ್ಮ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರು ನಮ್ಮ ಬೇವನೂರು ಅಮೋಘಸಿದ್ಧನ ಜಾತ್ರೆಗೆ ಬಂದಿದ್ದಾರೆ. ಸದಾಕಾಲ ಅವ್ರ ಫ್ಯಾಮಿಲಿ ಮ್ಯಾಗ ಭೀ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರೆ ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ಇರಲಿ. ಯಾಕಂದ್ರೆ ಈಗ ಹೇಳತ್ತೀನಿ ಓಪನ್, ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರೆ ಮನೆ ಹೋಗಿ ಕೈಕಾಲು ಮುರಿತೀವ ಮತ್ತ. ಏ ಇಲ್ರಿ ಗಪ್ರೆ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತಿ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತು ಇವ ಬಾಂಬೆದಾಗ ಓಡ್ ಬಾಂಬೆ ಓಡಿ ಹೋಗ್ಯಾನ. ಹಂಗೆ ಯಾರ ನೀವು ಬ್ಯಾರೆದವ್ರು ಏನ್ರ ಟಾರ್ಚರ್ ಕೊಟ್ರಿ, ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ ಮತ್ತು ನಾವು ಅದೀವಿ. ನಮಸ್ಕಾರ.
ಪತ್ರಕರ್ತರಿಗೆ ಧಮಕಿ ಹಾಕಿರುವುದನ್ನು ಖಂಡಿಸಿ ಮನವಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬೇವನೂರು ಗ್ರಾಮದಲ್ಲಿ ನಡೆದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಭಾಗಿಯಾಗಿದ್ದರು. ಜಾತ್ರಾ ಮಹೋತ್ಸವದಲ್ಲಿ ಶಾಸಕ ಕಾಗೆ ಸಮ್ಮುಖದಲ್ಲಿ ವಿಡಿಯೋ ಮಾಡಿರುವ ಅವರ ಬೆಂಬಲಿಗ ಸಂತೋಷ್ ಚುರುಮುಲೆ ಎಂಬ ವ್ಯಕ್ತಿ ಮಾಧ್ಯಮದವರ ವಿರುದ್ಧ ಮಾತನಾಡಿ ಧಮಕಿ ಹಾಕಿರುವ ವಿಡಿಯೋ ಹರಿಬಿಟ್ಟಿದ್ದು ವೈರಲ್ ಆಗಿದೆ. ಶಾಸಕ ರಾಜು ಕಾಗೆ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದು, ಮಾಧ್ಯಮದವರು ತಮ್ಮ ಬಗ್ಗೆ ಬೇರೆ ದೃಷ್ಟಿಯಿಂದ ವರದಿ ಮಾಡಿದ್ರೆ ಅವ್ರ ಮನೆಗೆ ಹೋಗಿ ಕೈಕಾಲು ಮುರಿಯುವುದಾಗಿ ಬೆದರಿಕೆಯ ಜೊತೆಗೆ ಧಮಕಿ ಹಾಕಿದ್ದಾನೆ. ಮಾಧ್ಯಮ ಅಂದ್ರೆ ಏನು, ಒಬ್ಬ ಪತ್ರಕರ್ತ ಅಂದ್ರೇನು ಎಂಬ ಸಾಮಾನ್ಯ ಪ್ರಜ್ಞೆ ಇಲ್ಲದಿರುವ ಈ ವ್ಯಕ್ತಿ ಪತ್ರಕರ್ತರ ವಿರುದ್ಧ ತನ್ನ ನಾಲಿಗೆ ಹರಿಬಿಟ್ಟಿದ್ದಾನೆ. ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರುಮುಲೆಯನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಂಡು ಪತ್ರಕರ್ತರ ಭದ್ರತೆಗೆ ಆಗ್ರಹಿಸಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಪ್ರೆಸ್ ಕ್ಲಬ್ಬಿನ ಪತ್ರಕರ್ತರು ಸೇರಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಮದುರ್ಗದ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ ಸಂತೋಷ್ ಚುರುಮುಲೆಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟು ಮಾತನಾಡಿದರು. ವರದಿ Raghavendra P Dodmani, U K first news, Ramdurg.
Santosh Churmule. ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಅಂತಂದ್ರೆ ಒಂದು ಬಡವರ ಪರವಾಗಿ, ಒಂದು ದಲಿತರ ಪರವಾಗಿ, ಒಂದು ಹಿಂದುಳಿದ ಪರವಾಗಿ ಅಂತ ಅಲ್ಲ. ಎಲ್ಲ ಏನ ಜಾತಿ ಜನಾಂಗ ಯಾವುದೇ ಇರ್ಲಿ, ಯಾವುದೇ ಒಂದು ರಾಜಕಾರಣಿ ಇರ್ಲಿ, ನಾವು ಬೆಳಗ್ಗೆ ನೋಡುವುದೇ ಪತ್ರಿಕಾ ಮೊದಲು. ಫಸ್ಟ್ ತಿಳ್ಕೊಬೇಕು ಚುರುಮುಲೆ. ಯಾಕಂದ್ರೆ ನೀನು ಕಾಲು ಕೈ ಮುರಿತೀನಿ ಅಂತ ಹೇಳಿದಿ, ನಾನು ಕಾಲು ಕೈ ಮುರಿದಿಲ್ಲ, ನಾನು ಅಡಿಗೆ ತೆಗೆದು ಬಿಡ್ತೇನೆ. ನಾ ಫಸ್ಟ್ ಅಡಿಗೆ ತೆಗೆದು ಬಿಡ್ತೇನೆ, ನಾ ಮಾತಾಡೋ ಅಡಿಗೆನೆ ತೆಗಿತೇನೆ. ಯಾಕಂದ್ರೆ ಒಬ್ಬ ರಾಜು ಕಾಗೆ ಅವರು ಮಾನ್ಯ ಏನು ಒಂದು ಶಾಸಕರಿದಾರ, ಅವರು ಏನು ಅವರ ಸಮ್ಮುಖದಲ್ಲಿ ಅವರು ನಿನ್ನೆ ಒಂದು ಹೇಳ್ತಾರೆ, ಇಲ್ಲ ನಾನು ಸೆಲ್ಫಿ ತಗೋತಾ ಇದ್ರು ಅಂತ. ಏನು ದನ ಕಾಯ್ತಾ ಇದ್ದ, ಸೆಲ್ಫಿ ತಗೊಳ್ಳೋ ಮುಂದೆ ಡೊಳ್ಳು ಬಾರ್ಸಾಕತ್ತಿದ್ರು. ಡೊಳ್ಳು ಬಾರ್ಸೋ ಮುಂದೆ ಅವ್ನು ಏನ್ ಮಾತಾಡ್ತಾ ಇದ್ದಾನಂತ ಸ್ಪಷ್ಟ ಕೇಳ್ತಾ ಇದ್ದಾನೆ. ಅದು ಅಲ್ಲದೆ ಅವ್ನ ಆಪ್ತ ಹೇಳ್ತಾ ಇದ್ದಾನೆ, ಇಲ್ಲ ಅವ್ನು ಚುರುಮುಲೆ ಕೆಟ್ಟ ಮಾತಾಡ್ತಾ ಇದ್ದಾನೆ ನೋಡ್ರಿ ಅಂತ ಹೇಳಿದ್ರು ನಕ್ಕೊಂತ ನಿಂತಿದ್ದಾನೆ. ನಿನ್ನೆ ಆರ್ ನ್ಯೂಸಿಗೆ ಒಂದು ಸುದ್ದಿ ತಿಳಿಸ್ತಾನೆ, ಇಲ್ಲ ತಪ್ಪಾಗಿದೆ, ಅವನದು ಅವ ಮಾನಸಿಕ ಸ್ಥಿತಿ ಇದ್ದಾನೆ ಅಂತ ಹೇಳಿ. ಆ ಮಾನಸಿಕ ಸ್ಥಿತಿ ಇದ್ರೆ ರಾಜು ಕಾಗೆ ಅವರೇ, ಅವ್ನು ಹೋಗಿ ಮೊದಲು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ರಿ. ಧಾರವಾಡದಾಗಿತ್ತು, ಈಗ ದಾವಣಗೆರೆಗೆ ಹೋಗಿದೆ. ಅವನ್ನ ಮೊದಲಲ್ಲಿ ಸೇರಿಸುವಂತ ಕೆಲಸ ಮಾಡಿ. ಇಲ್ಲಿಕಂದ್ರೆ ನಮ್ಮ ರಾಜ್ಯದ ಏನು ಪತ್ರಕರ್ತರು ಅದೀವಿ, ಡಿಜಿಟಲ್ ಇರ್ಬೋದು, ಮಾಧ್ಯಮ ಇರ್ಬೋದು, ಪತ್ರಿಕಾ ಇರ್ಬೋದು, ಎಲ್ಲರೂ ನಾವು ಕೂಡಿಕೊಂಡು ಒಂದು ದಿವಸ ನಾವೇನು ರಾಮ್ ಏನು ಅಥಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡಿ ಆತನನ್ನ ನಾಲ್ಗೆನ ಕೊಯ್ದು ಬಿಡ್ತೀವಿ. ಡೈರೆಕ್ಟ್ ಆಗಿ ಏನ್ ಪ್ರಕರಣ ದಾಖಲು ಮಾಡ್ತೀರಿ ಮಾಡ್ರಿ, ನಾವು ನೋಡ್ಲಿಕ್ಕೂ ಕೂಡ ಸದಾ ಸಿದ್ಧೀವಿ. ಅದಕ್ಕೆ ನಾ ಈ ವಿಷಯನ ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಯಾರಾದ್ರೂ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು.